ನಮಸ್ಕಾರ ಗುರು, ನೀವು ನೋಡ್ತಿದ್ರೆ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತಿನ ವಿಚಾರ Bengaluru Bulls ಮತ್ತು Telugu Titans ತಂಡ ನಡುವೆ pkl ಇತಿಹಾಸದಲ್ಲಿ ಇವರು ಎಷ್ಟು ಬಾರಿ ಮುಖಾಮುಖಿಯಾಗಿದ್ದಾರೆ ಮತ್ತು ಯಾವ ತಂಡ ಎಷ್ಟು ಬಾರಿ ಗೆದ್ದಿದೆ ಮತ್ತು ಯಾವ ತಂಡದ ಮೇಲೆಗೈದೆ, ಈ ವರ್ಷ ಅವರು ಯಾವ ಸ್ಥಾನದಲ್ಲಿದ್ದಾರೆ, ಎರಡು ತಂಡಗಳ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇವತ್ತು Bengaluru Bulls ಗೆಲ್ಲುತ್ತೇನೆ, ಜೈ Bengaluru Bulls ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಇವೆರಡು ತಂಡಗಳು 21 ಬಾರಿ ಮುಖಾಮುಖಿ ಆಗಿದೆ ಅಂತ ಹೇಳ್ಬೇಕು. 14 ಬಾರಿ Bengaluru Bulls ತಂಡ ಗೆದ್ದಿದೆ ಅಂತ ಹೇಳ್ಬೇಕು. ಕೇವಲ 3 ಬಾರಿ Telugu Titans ತಂಡ ಗೆದ್ದಿದೆ ಅಂತ ಹೇಳ್ಬೇಕು. 4 ಬಾರಿ ಟೈ ಆಗಿದೆ ಅಂತ ಹೇಳ್ಬೇಕು. Bengaluru Bulls ಹೈಯೆಸ್ಟ್ ಸ್ಕೋರ್ ಬಂದು 49, Telugu Titans ತಂಡದ 40 ಅಂತ ಹೇಳ್ಬೇಕು. ಲೋಯೆಸ್ಟ್ ಸ್ಕೋರ್ ಎರಡು ತಂಡಗಳದ್ದು ಬಂದು 21 ಅಂತ ಹೇಳ್ಬೇಕು. ಇಲ್ಲಿ Bengaluru Bulls ಅವ್ರದ ಮೇಲುಗೈ ಅಂತ ಹೇಳ್ಬೇಕು. 14 ಬಾರಿ ಗೆದ್ದಿದೆ ಅಂತ ಹೇಳ್ಬೇಕು ನಮ್ಮ Bengaluru Bulls ತಂಡ. ಕಳೆದ 4 ಮ್ಯಾಚ್ ಹೋಲ್ಸ್ಕುತ್ತೆ ಎರಡು ತಂಡದ ಒಂದಾಯ್ತು ಅಂದರೆ ಇವ್ರ ಎರಡು ತಂಡಗಳು 4 ಬಾರಿ ಮುಖಾಮುಖಿ ಆದ ಕಳೆದ 4 ಸೀಸನ್ 2 ಸೀಸನ್ನಿಂದ ತಗೊಂಡೋದಾಯ್ತು ಅಂದರೆ 3 ಬಾರಿ Bengaluru Bulls ತಂಡ ಗೆದ್ದಿದೆ, 1 ಬಾರಿ ಟೈ ಆಗಿದೆ ಅಂತ ಹೇಳ್ಬೇಕು. ಇಲ್ಲಿ Bengaluru Bulls ಅವ್ರದ್ದು ಇಲ್ಲೂ ಕೂಡ Bengaluru Bulls ಅವ್ರದ್ದು ಮೇಲುಗೈ ಇದೆ ಅಂತ ಹೇಳ್ಬೇಕು. Telugu Titans ಅವರು ಕಳೆದ 2 ವರ್ಷದಿಂದ Bengaluru Bulls ಅವ್ರದ್ದು ಗೆದ್ದೇ ಇಲ್ಲ ಅಂತ ಹೇಳ್ಬೇಕು ಗುರು. ಇಲ್ಲಿ ನಮ್ಮ Bengaluru Bulls ಅವ್ರದ್ದು ಮೇಲುಗೈ ಇದೆ. ಇವತ್ತು Bengaluru Bulls ಅವರು Telugu Titans ಅವ್ರದ್ದು ಗೆದ್ದಿ ಮೇಕೆ ಹೋಗ್ಬೇಕು, ಟೇಬಲಲ್ಲಿ ಮೇಕೆ ಹೋಗ್ಬೇಕು ಅಂತ ಹೇಳ್ತೀನಿ ಗುರು. Bengaluru Bulls ಅವರು ಈ ವರ್ಷ Telugu Titans ಅವರು ಟೇಬಲ್ ಕೆಳಗೆ ಇದ್ದಾರೆ ಅಂತ ಹೇಳ್ಬೇಕು. ನಮ್ಮ Bengaluru Bulls ಕೂಡ 9ನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ಬೇಕು. ಎರಡು ತಂಡಗಳು ಕೂಡ ಅಂತರ ಏನೋ ಜಾಸ್ತಿ ಇಲ್ಲ. Bengaluru Bulls ಅಧಿಕ ಪಂದ್ಯ ಆಡಿದ್ದಾರೆ ಅಂತ ಹೇಳ್ಬೇಕು. ತೆಲುಗು ತಂಡಕ್ಕಿಂತ ಅಧಿಕ ಪಂದ್ಯ ಆಡಿದ್ದಾರೆ ಅಂತ ಹೇಳ್ಬೇಕು. ಇವತ್ತು ನಮ್ಮ Bengaluru Bulls ಗೆಲ್ತು ಅಂತ ಅಂದ್ರೆ ಟೇಬಲ್ ಟಾಪ್ ಹೋಗ್ತಾರೆ, ಅಂದ್ರೆ ಮೇಕೆ ಹೋಗ್ತಾರೆ ಅಂತ ಹೇಳ್ಬೇಕು. ಸೋಲ್ತು ಅಂತಂದ್ರೆ ಇನ್ನೂ ಕೂಡ ಕೆಳಗೆ ಬರ್ತಾರೆ, Telugu Titans ಅವರು ಮೇಕೆ ಹೋಗ್ತಾರೆ ಅಂತ ಹೇಳ್ಬೇಕು. Bengaluru Bulls ಕೆಳಗೆ ಬರ್ತಾರೆ, Telugu Titans ಅವರು ಮೇಕೆ ಹೋಗ್ತಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಗೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಮತ್ತೆ ಇವತ್ತು Bengaluru Bulls ಗೆಲ್ತಾರೆ ಇರುವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದ ನಮಸ್ಕಾರ. ಜೈ Bengaluru Bulls. ಈ ಸಲ ಕಪ್ ನಮ್ದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಇವತ್ತು ಸ್ಟಾರ್ ರೈಡರ್ ಯಾರು, ಭರತ ಮತ್ತೆ ಪವನ್ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇಬ್ಬರು ಕೂಡ Bengaluru Bulls ಆಟಗಾರರೇ ಒಂಥರ ಏನೂ ಆಗೋದಿಲ್ಲ. ಜೈ Bengaluru Bulls, ಕಪ್ ನಮ್ದೇ.